ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಹಳ್ಳಿ ಸ್ಟೈಲಲ್ಲಿ ಒಂದು ರಾಗಿ ಮುದ್ದೆನಲ್ಲಿ ಶಾವಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒತ್ತು ಶಾವಿಗೆ ಅಂತ ಹೇಳ್ತಾರಲ್ವಾ, ಅದನ್ನು ಸಿಂಪಲ್ಲಾಗಿ ನಾನು ಚಕ್ಲಿ ಒಳ್ಳಲ್ಲಿ ಈಗ ಹಳ್ಳಿಗಳ ಕಡೆ ಆದರೆ ಶಾವಿಗೆ ಒತ್ತಲಿಕ್ಕೆ ಶಾವಿಗೆ ಒತ್ತೋದಿರುತ್ತೆ, ಮರದಲ್ಲಿ ಮಾಡಿಸ್ಕೊಂಡಿರ್ತಾರೆ, ಕೆಲವರೆಲ್ಲ ಸ್ಟೀಲಿಂದ ಇಟ್ಕೊಂಡಿರ್ತಾರೆ. ಸಿಟಿಗಳ ಕಡೆ ಅಷ್ಟೊಂದು ಈಗ ಮನೆಗಳಲ್ಲಿ ಕಮ್ಮಿ ಜನ ಇರ್ತಾರಲ್ವ, ಹಾಗಾಗಿ ನಾನು ಚಕ್ಲಿ ಒಳ್ಳಲ್ಲಿ ಒತ್ಕೊಳ್ಳೋದು ಅಂದರೆ ಶಾವಿಗೆನ ಒತ್ತೋದನ್ನು ತೋರಿಸ್ತೀನಿ ಚಕ್ಲಿ ಒಳ್ಳಲ್ಲಿ. ತುಂಬ ಅಂದರೆ ತುಂಬ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಆಮೇಲೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲೂ ರಾಗಿ ಶಾವಿಗೆ ಎಲ್ಲ ಈಗ ಗ್ಯಾಸ್ಟ್ರಿಕ್ಕಿಗೆಲ್ಲ ಎದೆ ನೋವು ಅಂತ ಹೇಳ್ತಿರ್ತಾರಲ್ವ, ಅವರಿಗೆಲ್ಲ ತುಂಬ ಹೇಳ್ ಮಾಡಿಸ್ದಂಗಿರುತ್ತೆ. ರಾಗಿ ಶಾವಿಗೆ ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ರಾಗಿ ಶಾವಿಗೆಯನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ, ಬನ್ನಿ ಇವಾಗ ಮಾಡೋಣ. ನೋಡಿ, ಮೊದಲಿಗೆ ನಾನು ಮಡಿಕೆನಲ್ಲಿ ಮುದ್ದೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಲೋಟದಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಶಾವಿಗೆ. ನೋಡಿ, ನೀರಿಗೆ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನೀರು ಚೆನ್ನಾಗಿ ಮಳ್ಳಲಿ, ಮಳ್ಳದ ಮೇಲೆ ಹಿಟ್ಟನ್ನು ಹಾಕಿ ತೋರಿಸ್ತೀನಿ. ನೋಡಿ, ಇದು ಮಾಮೂಲಿ ಹುರುಳಿಕಾಳು, ನಾವು ಮೊಳಕೆ ಕಾಳಿಗೆಲ್ಲ ಕಟ್ಕೊಳ್ತೀವಲ್ವಾ, ಅದೇ ಹುರುಳಿಕಾಳನ್ನು ಚೆನ್ನಾಗಿ ಕೆಂಪಾಗಿ ಹುರಿದಿದ್ದೀನಿ. ನೋಡಿ, ಈ ರೀತಿ ಕೆಂಪಾಗಿ ಹುರಿದ್ಬಿಟ್ಟು ಇದನ್ನು ನೈಸ್ ಪೌಡ್ರು ಮಾಡ್ಕೊಳ್ಬೇಕು. ಶಾವಿಗೆಗೆ ತುಂಬಾ ಟೇಸ್ಟ್ ಕೊಡುತ್ತೆ ಇದು. ತೋರಿಸ್ತೀನಿ. ನೈಸ್ ಪೌಡ್ರ್ ಅಂದರೆ ಕಡಲೆ ಹಿಟ್ಟು ಮಾಡ್ತೀವಲ್ವ ನಾವು, ಆ ರೀತಿ ಪೌಡರ್ನ ಮಾಡ್ಕೊಳ್ಬೇಕು. ಇದನ್ನು ಆಲ್ರೆಡಿ ಹುರಿದು ಇಟ್ಕೊಂಡಿದ್ದೀನಿ. ಇದನ್ನು ಪೌಡರ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇದು ಬೆಲ್ದಾಲ್ ಮಾಡ್ಕೊಳ್ಳೋದಕ್ಕೆ, ಬೆಲ್ದಾಲ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಒಂದು ಲೋಟದಲ್ಲಿ ಒಂದು ಲೋಟ ನೀರಿಟ್ಟಿದ್ದೀನಿ. ಕಡಿಮೆ ಕ್ವಾಂಟಿಟಿ ಮಾಡ್ತಿದ್ದೀನಿ ನಾನು. ನೀವು ಕ್ವಾಂಟಿಟಿ ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದಕ್ಕೆ ಒಂದು ಬಟ್ಲು ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬೆಲ್ಲ ಕರಗಬೇಕಲ್ವಾ, ಅದಕ್ಕೆ ಕರಗದ ಮೇಲೆ ಶೋಧಿಸ್ಕೊಳ್ಬೇಕು. ಅದಕ್ಕೆ ಆಲ್ರೆಡಿ ಬಿಸಿನೀರು ಇಟ್ಬಿಟ್ಟು ಇಟ್ಟಿದ್ದೀನಿ. ನೋಡಿ, ಇದು ಕಾಯಿ ಹಾಲನ್ನು ಮಾಡ್ಕೊಳ್ಳೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸಣ್ಣ ಹೋಳು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, 3 ಬಾದಾಮಿ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಗೋಡಂಬಿನ ತೊಗೊಂಡಿದ್ದೀನಿ. ನೋಡಿ, 4 ಏಲಕ್ಕಿನ ತೊಗೊಂಡಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ತೋರಿಸ್ತೀನಿ.
ನೋಡಿ, ಒಂದು 2ರಿಂದ 3 ಸ್ಪೂನ್ ಸಾಕು ಕಡಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೈಸು ಪೇಸ್ಟ್ ಮಾಡ್ಕೊಳ್ಬೇಕು. ನೀವು ಗಸಗಸೆ ಇದ್ದರೆ ಗಸಗಸೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಗಸಗಸೆ ಹಾಕ್ತಾಯಿಲ್ಲ, ಗಸಗಸೆ ಹಾಕಿದ್ರೆ ತುಂಬ ಒಳ್ಳೆಯದು. ನಮ್ಮನೇಲಿ ಖಾಲಿ ಆಗಿದೆ, ಅದಕ್ಕೋಸ್ಕರ ಹಾಕ್ತಾಯಿಲ್ಲ. ಇಷ್ಟನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಡು ಬೆಲ್ಲದ ಹಾಲಿಗೆ ಸೇರಿಸ್ಕೊಳ್ಳೋ ಅಂಥದ್ದು ಇದು. ನೋಡಿ, ಅಯ್ಯೋ ಚಲೋ ಆಯಿತು. ಈಗ ರಾಗಿ ಹಿಟ್ಟನ್ನು ನೀರು ಮಳ್ತಾ ಇದೆ, ಅದಕ್ಕೆ ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಮುದ್ದೆನ ಚೆನ್ನಾಗಿ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕು. ಶಾವಿಗೆ ಒತ್ತೋದಕ್ಕೆ ತೆಳು ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತಿರುಕೊಳ್ಬೇಕು ಚೆನ್ನಾಗಿ. ನೋಡಿ, ಬೆಲ್ಲದ ಹಾಲನ್ನ ಶೋಧಿಸ್ಕೊಳ್ತಾ ಇದ್ದೀನಿ ನಾನು, ಕಸ ಎಲ್ಲ ಇರುತ್ತಲ್ವಾ ಅದಕ್ಕೆ. ನೋಡಿ, ಕಾಯಿ ಮಸಾಲೆ ಎಲ್ಲ ಕಾಯಿಂದು ನಾನು ಬಾದಾಮಿ ಗೋಡಂಬಿ ಎಲ್ಲ ಹಾಕಿದ್ನಲ್ಲ, ಅದನ್ನು ನೋಡಿ ಈ ರೀತಿ ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಈ ಬೆಲ್ಲದ ಹಾಲು ಶೋಧಿಸ್ಕೊಂಡಿರ್ತೀವಲ್ಲ ಅದಕ್ಕೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಈ ರೀತಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಮತ್ತೆ ಸ್ಟವ್ ಮೇಲೆ ಇಡೋಣ. ಇದು ಇನ್ನೊಂಚೂರು ಕುದಿ ಬರಲಿ. ನೋಡಿ, ಮುದ್ದೆ ಕೂಡ ಚೆನ್ನಾಗಿ ಕುದೀತಾ ಇದೆ. ಈಗ ಇದನ್ನು ಒಂದ್ಸಲ ಕೆಳಗಡೆ ಇಟ್ಕೊಂಡು ತಿರುಕೊಂಡು ಮೇಲೆ ಇನ್ನೊಂದ್ಸಲ ಬೇಯಲಿಕ್ಕೆ ಇಡ್ತೀನಿ. ನೋಡಿ, ಒಂದ್ಸಲ ತಿರುಗ್ಬಿಟ್ಟು ಇನ್ನೊಂದ್ಸಲ ಇಟ್ಟಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಮುದ್ದೆನ. ನೋಡಿ, ಹಾಲು ಕೂಡ ಈ ರೀತಿ ಮಳ್ತಾ ಬರ್ತಿದೆ. ಜಾಸ್ತಿ ಮಳಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸಾಕು ಇದು. ಇದನ್ನು ಆಫ್ ಮಾಡ್ಕೊಳ್ತೀನಿ. ಮುದ್ದೆ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಈಗ ಮುದ್ದೆ ಚೆನ್ನಾಗಿ ಬೆಂದಿದೆ. ಇದನ್ನು ತೆಗೆದುಬಿಟ್ಟು ನಾನು ಒಂದೊಂದೇ ಸಣ್ಣ ಮುದ್ದೆ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಮುದ್ದೆಗಳನ್ನು ಈ ರೀತಿ ನಾನು ಚಕ್ಲಿ ಒಳ್ಳಲ್ಲಿ ಒತ್ತಾ ಇರೋದು ಅಂತ ಹೇಳಿದೆ ಅಲ್ವಾ. ನೋಡಿ, ಚಕ್ಲಿ ಒಳ್ಳು ಕೂಡ ಎಲ್ಲ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಈ ರೀತಿ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತು ಚಕ್ಲಿ ಒಳ್ಳೆಗೆ ಈ ರೀತಿ ಮಿಕ್ಸ್ಚರ್ ಮಾಡೋ ಅಂಥದ್ದು ಕೊಟ್ಟಿರ್ತಾರಲ್ವಾ, ನೋಡಿ ಈ ಥರ ಸಣ್ಣ ಸಣ್ಣ ಹೋಲಿರೋದು, ಇದರಲ್ಲಿ ನಾನು ಶಾವಿಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ರೀತಿ ಮುದ್ದೆನ ಇದರೊಳಗಡೆ ಸ್ಟಫಿಂಗ್ ಮಾಡಿಕೊಂಡು, ಬೇಕಿದ್ದರೆ ತುಪ್ಪ ಕೂಡ ಸವರ್ಕೊಳ್ಬೋದು. ನಾನು ನೀರೇ ಸಾಕು ಅಂತ ನೀರನ್ನೇ ಸವರ್ಕೊಂಡಿದ್ದೀನಿ. ಸಾರಿ, ನೀರನ್ನೇ ಸವರ್ಕೊಂಡಿದ್ದೀನಿ. ನೀರಲ್ಲಿ ಎಜ್ಜಿದ್ದೆ ಇಷ್ಟೊತ್ತವರೆಗೂ. ನೋಡಿ, ಈ ರೀತಿ ಟೈಟ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ನಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ತಿರುಗಿಸ್ಕೊಳ್ಬೋದು. ತಿರುಗಿಸ್ಕೊಂಡು ಈ ಥರ ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ಶಾವಿಗೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಸಣ್ಣಗೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಪೂರ್ತಿ ಶಾವಿಗೆನ ಒತ್ಕೊಳ್ತೀನಿ ಇವಾಗ. ನೋಡಿ ಎಲ್ಲವೂ ಕೂಡ ಈ ರೀತಿ ಬಂದಿದೆ, ಒತ್ತಿಟ್ಕೊಂಡಿದ್ದೀನಿ. ಈಗ ನಾವು ಹುಳ್ಳಿ ಕಾಳ್ದು ಪೌಡರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬಿಟ್ಟು ನೋಡಿ ಕಾಯಿ ಹಾಲು ಕೂಡ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ ಈ ರೀತಿ ಇದ್ರ ಮೇಲ್ಗಡೆ ಹಾಕ್ಕೊಂಡು ಈಗ ಕಾಯಿ ಹಾಲು ಈ ರೀತಿ ತಿನ್ನಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಆ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.